ಪ್ರೀತಿ ಅಭಿಮಾನ ಇಲ್ಲೇ ಮಾಡಿಸಿದ್ದಾರೆ ನಮ್ಮ ಅಭಿಮಾನಿಗಳು ಎಲ್ಲ. ನಮ್ಮ ಅಭಿಮಾನಿಗಳು ಅಭಿಮಾನಿಗಳು ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗುಡಿಬಂಡೆ ಎಲ್ಲರೂ ಸೇರಿ ಮಾಡಿದ್ದಾರೆ.
ಎಲ್ಲ ಬಂದು ಶುಭ ಕೋರ್ತಾ ಇದ್ದಾರೆ.
ಎಲ್ಲರೂ ಶುಭ ಕೊಡ್ತಾರೆ, ವಯಸ್ಸಾಗಿದೆ ಅಂತ ಎಲ್ಲರೂ ಏನೋ ವಿಶ್ವಾಸದಿಂದ ಪ್ರೀತಿಯಿಂದ ಬಂದು ಆಶೀರ್ವಾದ ಮಾಡೋದಲ್ಲ ಅವರು. ನಾನು ಆಶೀರ್ವಾದ ಮಾಡ್ಬೇಕು ಅವ್ರಿಗೆ. ಏನೋ ಒಂದು ಈ ಥರ ಅವ್ರಿಗೆ ಒಂದು ಅಭಿಮಾನದಿಂದ ನನ್ನ ಇದು ಮಾಡ್ತಾ ಇದ್ದಾರೆ. ಯುವಕರಿಗೇನು ಯುವಕರಿಗೆ ಏನೂ ಇಲ್ಲ, ಸುಮ್ಮನೆ ಟಿ ವಿ ನೋಡ್ತಾರೆ, ಅದು ಕಾಫಿಗಳು ಕುಡಿತಾರೆ, ಅಲ್ಲಿ ಇಲ್ಲಿ ಹಾವು ಅಂದ್ಕೊಂಡಿರ್ತಾರೆ, ಸಾಯಂಕಾಲದ ಹೊತ್ತು ಪೆಗ್ ಹಾಕ್ತಾರೆ, ಅದರಿಂದ ಹಂಗಾಗುತ್ತೆ ಅಷ್ಟೇ.
ಏನ್ ಸರ್ ನಿಮ್ ಸೀಕ್ರೆಟ್? ನಿಮ್ ಸೀಕ್ರೆಟ್ ಏನ್ ಸರ್ ನಿಮ್ಮ ಯೌವನಕ್ಕೆ, ನಿಮ್ಮ ಎನರ್ಜಿಗೆ?
ನನ್ನ ಸೀಕ್ರೆಟಾ, ಬೆಳಗ್ಗೆ ಎದ್ದ ತಕ್ಷಣ ಕಾಳು ಗಂಜಿ, ಸ ಇದು ಫ್ರೂಟ್ಸು ಗಂಜಿ, ಆಮೇಲೆ ಕಿವಿ ಹಣ್ಣು, ಪಣಂಗಿ ಹಣ್ಣುಗಳು ತಿಂತೀನಿ ಆರಾಮಾಗಿ. ಮಧ್ಯಾಹ್ನ ಬಿಸಿ ಮುದ್ದೆ ತಿಂತೀನಿ, ನೇರಳೆ ಹಣ್ಣು ತಿಂತೀನಿ ರೀ. ಸೀಸನ್ನಲ್ಲಿ ಯಾವ ಹಣ್ಣು ಬಂದ್ರೂ ಬಿಡೋದಿಲ್ಲ ನಾನು.
ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ನೇರಳೆ ಹಣ್ಣು ಬಂದಾಗ ನೇರಳೆ ಹಣ್ಣು ತಿಂತೀನಿ, ಹಲಸಿನ ಹಣ್ಣು ಬಂದರೆ ಹಲಸಿನ ಹಣ್ಣು ತಿಂತೀನಿ, ಮಾವಿನಕಾಯಿ ಬಂದರೆ ಕಾಲು ಭಾಗ ಮಾವಿನಕಾಯಿ ತಿಂತೀನಿ. ಎಲ್ಲ ಹಣ್ಣುಗಳು ತಿನ್ನೋದೆ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಅನಿಸ್ತೀರಾ ಸರ್? ಯಾವ ಹುದ್ದೆಯಲ್ಲಿ, ಯಾವ
ನಾವು ಬ ಹಣೆ ಬರ ಭಗವಂತನ ಕೃಪೆ. ಇವತ್ತು ನಾವು ಅಂದ್ಕೊಂಡಿರ್ಲಿಲ್ಲ ಈ ಲೆವೆಲ್ಗೆ ಬರ್ತೀವಿ ಅಂತ. ಮೊದಲು ಎಮ್ ಎಲ್ ಎ ಆದರು, ಬಿ ಫಾರ್ಮ್ ತಂದರು, ಎಸ್ ಎಂ ಕೃಷ್ಣ ಆಶೀರ್ವಾದ. ಅದೇ ಸುಧಾಕರ್ನು ಎಮ್ ಎ ಹದಿನೈದು ಸಾವಿರ ಓಟ್ನಲ್ಲಿ ಫಸ್ಟ್ ಟೈಮ್ ಗೆದ್ರು. ಆಮೇಲೆ ಎರಡನೇ ಸಲ ಮೂವತ್ತು ಸಾವಿರ ಗೆದ್ರು. ಇದೇ ಕಾರಣಕ್ಕೆ ಮೆಡಿಕಲ್ ಕಾಲೇಜ್ ಕೊಡಲಿಲ್ಲ ಅಂತೇಳಿ ಹೋಗಿ ಪಾರ್ಟಿಗೆ ಹೋಗಿ ಬಿ ಜೆ ಪಿಗೆ ಹೋಗಿ ಏನೂ ಇರಲಿಲ್ಲ. ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಾವಿರ ಐದು ಸಾವಿರ ಇತ್ತು ಓಟು. ಅಂಥದ್ರಲ್ಲಿ ರಾಜೀನಾಮೆ ಕೊಟ್ಟು ಹೋದ್ರು. ಹೋದ್ಮೇಲೆ ಎಂಬತ್ತು ಚಿಲ್ಲರೆ ಓಟು ನಮ್ಗೆ ಹಾಕಿದ್ದಾರೆ ಬಿ ಜೆ ಪಿನಲ್ಲಿ ಬೈ ಎಲೆಕ್ಷನಲ್ಲಿ. ಇವಾಗ ಸಂಸದರಾಗಿದ್ದಾರೆ, ಮಿನಿಸ್ಟ್ರು ಆಗಿದ್ದರು, ಮೆಡಿಕಲ್ ಕಾಲೇಜ್ ತಂದಿದ್ದಾರು, ರೋಡ್ಸ್ ಮಾಡಿಸಿದ್ದಾರು, ಅಪ್ರೋಚ್ ರೋಡ್ ಮಾಡಿಸಿದ್ದಾರು, ನೀರು ತಂದಿದ್ದಾರು. ಹೇಳ್ರಿ, ಇವತ್ತು ಸಂಸ್ಕೃತಿ ಭವನ ಮಾಡಿಸಿದ್ದಾರು, ಆರು ಕೋಟಿ ರೂಪಾಯಿ ಅದಕ್ಕೆ ಹಾಕಿರೋದು ಕನ್ನಡ ಭವನಕ್ಕೆ.
ಕನ್ನಡ ಭವನ.
ಇವಾಗ ಮಾಡ್ತಾ ಇದ್ದಾರಲ್ಲ, ನೀವೇ ನೋಡ್ತಾ ಇದ್ದಾರಲ್ಲ ಪ್ರಶ್ನೆಯವರಲ್ಲ, ನಾನು ಏನೇನು ಆಗ್ತಾ ಇದೆ ಏನೇನು ಅಂತ ನಾವು ಹೇಳ್ಬೇಕಾಗಿಲ್ಲ ನಮ್ಮ ಬಾಯಿಂದ. ಮೊದಲು ಏನಾಗಿತ್ತು, ಇವಾಗ ಏನಾಗ್ತೈತೆ ಅಂತ ನೋಡ್ರಿ. ಇದಕ್ಕೆ ಜನ ಜನ ತೀರ್ಮಾನ ಮಾಡ್ಬೇಕು. M Narasimha P W D. ರಾಜಕಾರಣದಲ್ಲಿ ನಿಷ್ಠೆ ಇರಬೇಕು, ರಾಜಕಾರಣದಲ್ಲಿ ನಿಷ್ಠೆ ಇರಬೇಕು, ಮಾತಿನ ಪ್ರಕಾರ ನಡ್ಕೋಬೇಕು. ಏನೇ ಮಾತ್ಕೊಳ್ಳಿ ಅದ್ರ ಪ್ರಕಾರ ಹೋಗ್ಬೇಕು. ಯಾವನೋ ಕಷ್ಟ ಅಂತ ಬಂದ್ರೆ ಅವ್ನು ಸ್ಪಂದಿಸ್ಬೇಕು. ಅವನು ಬಡವನೋ ಸಾಹುಕಾರನೋ ಬೇಕಾಗಿಲ್ಲ ನಮಗೆ. ಯಾರೋ ಒಬ್ಬರು ಬಡವ ಬರ್ತಾನೆ, ಅವನು ಸ್ಪಂದಿಸಿ ಅವನಿಗೆ ಅನುಕೂಲ ಮಾಡ್ಕೊಡ್ಬೇಕು ನಾವು. ಅದೇ ರೀತಿ ನಮ್ಮ ಕಾಲೋನಿಯಲ್ಲಿ ಮಾಡಿದ್ದೀನಿ ನಾನು.
ಪ್ರತಿಯೊಂದು ಮಂಡ್ಕಲ್ ಹೋಬಳಿಯಲ್ಲಿ ಕಾಲೋನಿಗಳಿಗೆಲ್ಲ ಮಾಡಿದ್ದೀನಿ, ನನ್ನ ಕೈಯಲ್ಲಾಗಿದ್ದೆಲ್ಲ ಮಾಡಿದ್ದೀನಿ. ದುಡ್ಡು ಇರಲಿ ಇಲ್ಲದೆ ಇರಲಿ ಆ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರಾಜಕೀಯ ಅನ್ನೋದು.
ಸರ್, ಗಿರೀಶ್ ಗಿರೀಶ್ ಅವ್ರನ್ನ ಮುಂದೆ ಜೆಡ್ ಪಿ ಇದಾಗಬೇಕು ಅಂತ ಕೆಲವರು.
ನೋಡ್ರಿ, ಅವೆಲ್ಲ ಸುಳ್ಳು. ಯಾರು ಹೇಳಿದ್ದು? ಸುಮ್ಮನೆ ಹುಟ್ಸೋದಲ್ಲ. ಕ್ಯಾಟಗಿರಿ ಬರಬೇಕು, ಕ್ಯಾಟಗಿರಿ ನಾಲ್ಕು ಐದು ಜಿಲ್ಲಾ ಪಂಚಾಯತ್ ಬರಬೇಕು. ಯಾವ್ದು ಬರ್ತದೆ ಯಾವುದಿಲ್ಲ ಯಾರಿಗೆ ಗೊತ್ತಿದೆ ರೀ? ಅದರಿಂದ ಅವೆಲ್ಲ ಆಗೋದಿಲ್ಲ. ಬರಲಿ, ಕ್ಯಾಟಗಿರಿ ಬರಲಿ. ಇವಾಗ ಕಸ್ಬಾ ಇದೆ, ನಂದಿ ಜಾತ್ರೆ ಹತ್ರ ಇದೆ, ತಿಪ್ಪೇನಹಳ್ಳಿ ಕ್ಷೇತ್ರ ಇದೆ, ಆಮೇಲೆ ಇದು ಯಾವುದು ಮಂಚ ಮಂಚನಹಳ್ಳಿ ಇದೆ. ನಮ್ಮದು ಮಂಚ ಕಸ್ಬಾ ಅಂದರೆ ಅದೇ ನಮ್ಮ ಇದು ಜಿಲ್ಲಾ ಪಂಚಾಯತಿ ಇದೆ, ಇದು ಮಂಡಿಕಲ್ದಿದೆ. ಯಾವುದಾದ್ರು ಬರಲಿ, ಬಂದಾಗ ನೋಡೋಣ. ಇವಾಗಲೇ ಏನು ಹಾಂ ಹ್ಞೂ ಅಂತ ನಮ್ದು ಸರ್ಕಾರ ನಮ್ಮದು ಇದೆಯಾ ಬರೋದಕ್ಕೆ? ಏನಿಲ್ಲ. ಸರ್ಕಾರ ಇದ್ದರೆ ಅದೊಂಥರ ಚಾಲೆಂಜ್ ಮಾಡ್ಬೋದು. ಇಲ್ಲ ಅಲ್ಲ, ಬೇಡ.
ಸರ್, ಈಗ ಈಗಿನ ರಾಜಕಾರಣಿಗಳ ನಡೆ ಯಾವ ರೀತಿ ಅನ್ಸುತ್ತೆ?
ಅದೆಲ್ಲ
ಅವ್ರ ಕೆಲಸ ಕಾರ್ಯಗಳ ಬಗ್ಗೆ ಏನ್ ಹೇಳ್ತೀರಿ ಇವಾಗ ಆಯ್ಕೆ ಆಗಿರುವವರ ಬಗ್ಗೆ?
ಇವ ಇವಾಗ ಆಯ್ಕೆ ಆಗಿರೋರ ಅವ್ರ ಮಾತು ಬೇಡ ನಮ್ಗೆ, ಅವ್ರ ಮಾತು ಬೇಡ. ಇವಾಗ ಆಯ್ಕೆ ಆಗಿರೋ ಎಮ್ ಎಲ್ ಎ ಇದ್ದಾರಲ್ಲ, ಅವ್ರ ಮಾತೇ ಬೇಡ. ಅವರು ಅವ್ರು ಹಿಂಬಾಲಕರದು ಬೇಕಾಗಿಲ್ಲ. ಅವರೆಲ್ಲ ದೊ ಭಾಳ ದೊಡ್ಡವರು. ಅವನು ಏನು ಅನ್ನೋದು ನನಗೆ ಗೊತ್ತಿದೆ, ನಮ್ಮ ಡಾಕ್ಟ್ರಿಗೆ ಗೊತ್ತಿಲ್ಲ. ಅವನು ಯಾರು ಅನ್ನೋದು ಗೊತ್ತಿದೆ ನನಗೆ, ಅವ್ರ ತಾತ ಯಾರು ಅನ್ನೋದು ಗೊತ್ತಿದೆ, ಅವ್ರ ಮುತ್ತಾತ ಯಾರು ಅನ್ನೋದು ಗೊತ್ತಿದೆ. ನಡೀರಿ.